ಇದು ಪೊಲೀಸರ ಕಾರ್ಯವೈಖರಿ. ಇವತ್ತು ಯಾರೋ ಈ ತರ ಒಬ್ಬ ಒಬ್ರು ಇಬ್ರು ಆ ಏನ್ ಹೇಳ್ತೀವಿ ದುರಂಕಾರಿ ಪೊಲೀಸರಿಂದ ಬೇರೆಲ್ಲ ಪಾಪ ಎಷ್ಟೋ ಜನ ಒಳ್ಳೆಯವ್ರು ಇರ್ತಾರೆ, ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅಂತವ್ರಿಗೂ ಒಂದ್ ರೀತಿ ಇಡೀ ಪೊಲೀಸ್ ವ್ಯವಸ್ಥೆಯನ್ನ ಇವತ್ತು ಜನ ದೂಷಿಸೋ ತರ ಅಥವಾ ಅದನ್ನ ಬೇರೆ ತರ ನೋಡೋ ತರ, ಮತ್ತೆ ರಾಜಕಾರಣಿಗಳಂತೂ ಅವ್ರನ್ನ ಯಾವ ರೀತಿ ನೋಡ್ತಾ ಇದಾರೆ ಇವತ್ತು, ಅವ್ರು ಯಾವ ರೀತಿ ನಡೆಸ್ಕೊತಾ ಇದಾರೆ, ನಮ್ಗೇನೆ ಅದೊಂದು ರೀತಿ ಅಸಹ್ಯಕರವಾಗಿ ಕಾಣಿಸ್ತಾ ಇದೆ. ಇಂತಹ ಸಮಯದಲ್ಲಿ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಹಿಂಗ ಆಗ್ತಾ ಇದೆ, ಒಂದ್ ಸ್ವಲ್ಪ ನೋಡಿ ಆಯ್ತು ನೋಡ್ತೀವಿ ಇವ್ರೆ ಮುಗೀತು, ಎರಡೇ ಮಾತು, ಸರಿ ನೋಡೋಣ ಆಯ್ತು ಬನ್ನಿ ನೀವು ಬನ್ನಿ ಸಹಕರಿಸಿ ಅಂತನೋ, ಇಲ್ಲ ನೋಡೋಣ ಆಯ್ತು ನಾವು ನೋಡ್ತೀವಿ ಅಂತನೋ, ಗಮನ ಹರಿಸ್ತೀವಿ ಅಂತ ಮುಗ್ದೋಯ್ತು. ಅದ್ರಲ್ಲಿ ನೀನ್ ಯಾವ ಕೇಳಕ್ಕೆ ನನ್ನ, ನೀನ್ ಕೇಳೋದೇ ತಪ್ಪು, ಜನ ಪ್ರಶ್ನೆ ಮಾಡೋದೇ ತಪ್ಪು. ಅಂದ್ರೆ ಪೊಲೀಸರು ಇವ್ರು ಪ್ರಶ್ನಾತೀತ್ರ, ಯಾರು ಪ್ರಶ್ನೆ ಮಾಡೋಂಗಿಲ್ವಾ ಇವ್ರಿಗೆ? ಹಾ
ಬರ್ತಾ ಇದ್ದಾವು.
ಹ್ಮ್
ಇಲ್ಲಿ ಫೋಟೋ ತಗೊಳ್ಳಿ.
ಎಲ್ಲ ಸರ್, ಎಲ್ಲ ಫೋಟೋ ಹೊಡ್ಕೊಂಡಿದ್ದಾರೆ, ನೀವೊಂದ್ಸಲ ಫೋಟೋ ಹೊಡ್ಕೊಬಿಡಿ.
ಲೈವಲ್ಲಿ ತೋರಿಸಿ ಸ್ವಲ್ಪ.
ಅದೇ ವ- ಹೊರದೇಶದಿಂದ ಬಂದಿದ್ದಾರೆ ಸರ್ ಇವರು, ಪಾಕಿಸ್ತಾನದಿಂದ ಬಂದಿದ್ದಾರೆ ಇವರು. ಹ್ಮ್ ಅವ್ರು ಕನ್ನಡದವರಲ್ಲ ಅವರು. ಇರ್ಲಿ, ಟೆರರಿಸ್ಟ್ ಅನ್ಕೊಂಡ್ಬಿಟ್ಟಿದ್ದಾರೆ ಇವರು.
ಅಲ್ಲ, ಟೆರರಿಸ್ಟ್ ಕಾಣಿಸ್ಬಿಟ್ಟಾರೆ ಇವ್ರ ಕಣ್ಣಿಗೆ.
ಬನ್ನಿ, ಅದು ಬರ್ತಾ ನೋಡಿ,
ನೋಡಿ ಯಾವ ರೀತಿಯಾಗಿ
ಯಾವ ರೀತಿಯಲ್ಲಿ ಹೊಡೆದಿದ್ದಾರೆ
ತಗೊಳ್ಳಿ ತಗೊಳ್ಳಿ.
ಆ ಹೊಡೆದಿದ್ದಾರೆ.
ನೋಡಿ. ಲೈವ್ ತಗೊಳ್ಳಿ ಹಂಗೆ ಒಂದು.
ಇಲ್ಲಿ ಇಲ್ಲಿ ಹಂಗೆ ಇಲ್ಲಿ ನೋಡಿ, ಇಲ್ಲಿ ಕುತ್ತಿಗೆಗೆ ಇಲ್ಲಿ ನೋಡಿ ಮಾರ್ಕ್ ತರ ಒಂದ್ ಎರಡು ಇದಾಗಿದೆ.
ಅಲ್ಲ, ಇವರೆಲ್ಲ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ?
ಇದು ಅದು ಉಂಗುರದ್ದು ಏನೋ ಕುತ್ತಿಗೆಗೆ ಹೊಡೆದಾರೆ.
ಹೌದು.
ಆ ಮಾರ್ಕ್ ಬೀಳೋ ತನಕ ಹೊಡಿತಾರೆ ಅಂದ್ರೆ ಯಾವ ರೀತಿ ಹೊಡಿಬೋದು?
ಬಿಚ್ಚಿ ತೋರಿಸಿ, ಬಿಚ್ಚಿ ತೋರಿಸಿ, ಬಿಚ್ಚಿ ತೋರಿಸಿ, ಪರವಾಗಿಲ್ಲ, ಬಿಚ್ಚಿ ತೋರಿಸಿ.
ಈಗ ಒಂದ್ ಕೆಲಸ ಮಾಡಿ, ಪೊಲೀಸರ ಗುಂಡಾ ಗುಂಡಾರಾಜ ಅಂತ ಹಾಕಿ.
ಮಾತಾಡಿ ಸರ್ ಎಲ್ಲ.
ಇಲ್ಲಿ ನೋಡಿ, ಇಲ್ಲಿ ಎರಡು ಏನೋ ಇದು ಇದು ಏನೋ. ಸ್ನೇಹಿತರೆ ನಮಸ್ಕಾರ. ಇವರು ನಮ್ಮ ಇಲ್ಲಿ ಪಕ್ಷದ ಸ್ಥಳೀಯ ಕಾರ್ಯಕರ್ತರು ಮಾಂತೇಶ್ ಅಂತೇಳಿ. ಸಾಮಾನ್ಯವಾಗಿ ಈ ಇಲ್ಲಿ ಬೈರ ಭದ್ರಪ್ಪ ಲೇಔಟ್ ಫ್ಲೈಓವರ್ ಕೆಳಗಡೆ, ಬೆಂಗಳೂರಿನ ಭದ್ರಪ್ಪ ಲೇಔಟ್ನ ಫ್ಲೈಓವರ್ ಕೆಳಗಡೆ ಸಾಮಾನ್ಯವಾಗಿ ಸಂಜೆ ಹೊತ್ತು ಒಂದು ಟ್ರೈನ್ ಆದೋಗುತ್ತೆ, ಒಂದ್ ಎರಡ್ ಮೂರು ಟ್ರೈನ್ ಕಂಟಿನ್ಯೂಸ್ ಆಗಿ. ಆ ಕಾರಣಕ್ಕೆ ಅಲ್ಲಿ ಗೇಟ್ ನ ಹಾಕಿದಾಗ ಅಲ್ಲಿ ತುಂಬಾ ದೊಡ್ಡ ಮಟ್ಟದ ಒಂದು ಇದು ಟ್ರಾಫಿಕ್ ಜಾಮ್ ಆಗುತ್ತೆ. ಆ ಟೈಮಲ್ಲಿ ಅಲ್ಲೇ ಪಕ್ಕದಲ್ಲಿದ್ದಂತ ಚೌಕಿಯಲ್ಲಿ ಅದನ್ನ ನೋಡ್ತಾ ಆ ಚೌಕಿಯಲ್ಲಿ ಒಂದು ಮೂರ್ನಾಲ್ಕು ಜನ ಪೊಲೀಸು, ಒಬ್ರು ಹೋಮ್ ಗಾರ್ಡು ಇವರೆಲ್ಲ ಕೂತಿದ್ದಾಗ ಇವರು ಪ್ರಶ್ನೆ ಮಾಡ್ತಾರೆ, ನೋಡಿ ಸರ್ ಇಷ್ಟೊಂದು ಜಾಮ್ ಆಗಿದೆ, ಒಂದ್ ಸ್ವಲ್ಪ ಬನ್ನಿ ಕ್ಲಿಯರ್ ಮಾಡೋಣ ಅಂತ ಅಂದ್ಬಿಟ್ಟು. ಆಗ ನೀನ್ ಯಾವನೋ ಕೇಳಕ್ಕೆ, ನಮ್ಗೆ ಹೇಳಕ್ ನೀನ್ ಯಾವನೋ ಅಂತ ಹೇಳಿ ಬರೀ ಆ ಕೇಳಿದ ಒಂದ್ ಇದಕ್ಕೇನೆ ಅದೇ ಚೌಕಿ ಒಳಗಡೆ ಕರ್ಕೊಂಡೋಗಿ ಇವ್ರಿಗೆ ಆ ಒಂದು ರೂಮ್ ತರ ಒಂದ್ ಸಣ್ಣದಾಗಿ ಒಂದು ಚೌಕಿ ಮಾಡ್ಕೊಟ್ಟಿದ್ದಾರೆ. ಅದು ಕರ್ಕೊಂಡೋಗಿ ಈ ವ್ಯಕ್ತಿಗೆ ಏನೂ ಇಲ್ಲ, ಒಬ್ಬ ಸಾಮಾನ್ಯ ಕೇಳಿದ ಒಂದು ಇದಕ್ಕೆ ಇವ್ರಿಗೆ ಈ ತರ ಹೊಡೆದಿದ್ದಾರೆ. ಇವ್ರಿಗೆ ಈ ತರ ಮನ್ ಬಂದಂಗೆ ಯಾವ್ದೋ ಥರ್ಡ್ ಕ್ಲಾಸ್ ಗುಂಡಾಗೆ ಯಾವ ರೀತಿ ಅವರು ಹೊಡಿಬೋದು ಆ ತರ ಒಬ್ಬ ಸಾಮಾಜಿಕ ಕಾರ್ಯಕರ್ತ, ಒಬ್ಬ ಹೋರಾಟಗಾರ ಒಂದಿಷ್ಟು ಸಾಮಾಜಿಕ ಕಳಕಳಿ ಇಟ್ಕೊಂಡು ಕೇಳದಂತ ಒಂದೇ ಒಂದು ಪ್ರಶ್ನೆ ಮಾಡಿದಕ್ಕೆ ಈ ರೀತಿ ಇವ್ರಿಗೆ ಸಿಕ್ಕ ಪ್ರಶಸ್ತಿ ಇದು. ನೋಡೋಣ ಈಗ ಅವರು ಪಿ ಎಸ್ ಐ ಅವ್ರು ಬರ್ಲಿ.
ಅವ್ರಿಗೆ ಒಂದು ಲಿಖಿತ ರೂಪದಲ್ಲಿ ಕಂಪ್ಲೇಂಟು ಮತ್ತೆ ಡಿ ಸಿ ಪಿ ಅವ್ರ ಗಮನಕ್ಕೆ ತರೋಣ. ಮುಂದೆ ಏನಾಗ್ಬೋದು, ಅವ್ರ ಮೇಲೆ ಏನ್ ಕ್ರಮ ತಗೋತಾರೆ. ಅದರಲ್ಲೂ ಇದೇನಾಗುತ್ತೆ, ಅದು ಬಾರ್ಡರ್ ಬರುತ್ತೆ. ಅಂದ್ರೆ ಸಂಜಯ್ ನಗರ, ಹೆಬ್ಬಾಳ ಟ್ರಾಫಿಕ್ ಮತ್ತೆ ಈ ಇದು ಲ್ಯಾಂಡ್ ಆರ್ಡರ್, ಈ ಮೂರು ಠಾಣೆಗೆ ಅದೊಂಥರ ಬಾರ್ಡರ್ ಇದ್ದಂಗೆ. ಯಾವ್ದಲ್ಲ ಸರ್ ಅದು? ಹಾ, ಸೊ ಬಾರ್ಡರ್ ಆ ಸ್ಥಳದಲ್ಲಿ ಮೂರು ಸ್ಟೇಷನ್ ನ ಪೊಲೀಸರು ಅಂದ್ರೆ ಒಂದು ಒಬ್ಬ ಸಂಜಯ್ ನಗರ ಯಾರು ಅಂತ ಗೊತ್ತಿಲ್ಲ, ಮಾಮೂಲಿ ನಾರ್ಮಲ್ ಕಲರ್ ಡ್ರೆಸ್ ಅಲ್ಲಿ ಇದ್ದಂತ
ವಿಡಿಯೋ ವಿಡಿಯೋ ವಿಡಿಯೋ
ವಿಡಿಯೋ ಫೋಟೋಗಳಿದೆ, ವಿಡಿಯೋ ಫೋಟೋಗಳೆಲ್ಲ ಇದೆ.
ವ್ಯಕ್ತಿ, ವಿಡಿಯೋ ಇದೆ ಅದನ್ನ ತೋರಿಸ್ತೀವಿ. ಇನ್ನೊಬ್ರು ಟ್ರಾಫಿಕ್ ಅವರು, ಅವ್ರು ಎಲ್ಲಿ ಅವ್ರು ಗೊತ್ತಿಲ್ಲ, ಸಿಂಗಲ್ ಸ್ಟಾರ್ ಗೊತ್ತಿಲ್ಲ, ಎಸ್ I ಅನ್ಕೋತೀನಿ.
ಅಲ್ಲೇ ಅಲ್ಲೇ ಅದೇ ಸ್ಟೇಷನ್ ಬರುತ್ತೆ.
ಅಂದ್ರೆ ಹೆಬ್ಬಾಳ, ಸಾಮಾನ್ಯವಾಗಿ ಹೆಬ್ಬಾಳ ಅದು ನಮ್ಮ ಮನೆ ಅಲ್ಲಿ ಹೆಬ್ಬಾಳ ಹತ್ರ
ಲ್ಯಾಂಡ್ ಪಕ್ಕದ. ಇಲ್ಲ, ಹೆಬ್ಬಾಳಕ್ಕೆ ಸೇರಲ್ಲ, ಹೆಬ್ಬಾಳಕ್ಕೆ ಸೇರಲ್ಲ,
ಸಂಜಯ್ ನಗರ
ಸಂಜಯ್ ನಗರ ಗೊತ್ತಿಲ್ಲ ಸರ್ ಅವರು, ಇಲ್ಲಿ ಸಂಜಯ್ ನಗರದವರು ಎಲ್ಲಿ ಅವರು
ಸಂಜಯ್ ನಗರಕ್ಕೆ ಸೇರುತ್ತೆ.
ಸಂಜಯನಗರ ಟ್ರಾಫಿಕ್ ಸೇರುತ್ತೆ.
ಅಲ್ಲ. ಈಗ ಅಲ್ಲಿ ನೀವು ವಿಡಿಯೋದಲ್ಲಿ ಇರೋರು ಯಾರು?
ವಿಡಿಯೋ ತೋರಿಸಿ ಒಂದು ನಿಮಿಷ.
ನಿಮಗೆ ಅಲ್ಲಾಗಿರೋದೆಲ್ಲ ಗೊತ್ತಾ? ಏನು ಗೊತ್ತಿಲ್ಲ.
ನೈಟ್ ಡ್ಯೂಟಿಗೆ ಬಂದಿರೋದು ನೈಟ್ ತರ್ಟಿ ರಿಲೀಫ್
ತೋರಿಸಿ, ಲೈವ್ ಇದೆ, ನೋಡೋಣ ಜನ ಯಾವ ರೀತಿಯಾಗಿ ಒಪ್ಕೊಂತಾರೆ.
ಸೊ ಅಲ್ಲಿ ಒಬ್ರು ಟ್ರಾಫಿಕ್ ಪೊಲೀಸ್ ಒಬ್ರು, ಇನ್ನೊಬ್ರು ಲ್ಯಾಂಡ್ ಆರ್ಡರ್ ಪೊಲೀಸ್ ಒಬ್ರು, ಮೂರು ಜನ ಸೇರಿ ಒಬ್ಬ ಯಾರು HomeGaurd ಸೇರಿ ಇವ್ರ ಮೇಲೆ ಹಲ್ಲೆ ಮಾಡಿರ್ತಾರೆ. ನೋಡಿ, ಯಾರು ನೋಡಿ ಸರ್ ಅವರು?
ಇದೇ ಸ್ಟೇಷನ್.
ಇದೇ ಸ್ಟೇಷನ್. ಏನೋ ವ್ಯಕ್ತಿ ಹೆಸರು ಸರ್?
ಜ್ಞಾನೇಶ್ ಅಂತ.
ಹಾ, ಜ್ಞಾನೇಶ್.
ಜ್ಞಾನೇಶ್ ಜ್ಞಾನೇಶ್ ಅಂತ ಬರ್ತಾರೆ.
ಜ್ಞಾನೇಶ್ ಅಂತ
ಒಂದು ಸೆಕೆಂಡ್ ಇರಿ, ಒಂದೇ ಒಂದು ನಿಮಿಷ ವೇಟ್ ಮಾಡಿ.
ಜ್ಞಾನೇಶ್,
ಸರ್, ಇವರು ನಿಮ್ಮ ಸ್ಟೇಷನ್
ಆಫೀಸರ್ ಬರ್ತಾರೆ, ಒಂದು ಐದು ನಿಮಿಷ
ರೌಡಿ ಜ್ಞಾನೇಶ್
ಬರ್ಲಿ ಬರ್ಲಿ ಸರ್ ಬರ್ಲಿ.
ಅವರು ಈ ಹುದ್ದೆಗೆ ಇಷ್ಟು ಮಟ್ಟಿಗೆ ಸರಿ.
ಡಿ ಸಿ ಪಿಗೆ ಫೋನ್ ಮಾಡಿ ಸರ್,
ಡಿ ಸಿ ಪಿ ಅವ್ರು ಫೋನ್ ಮಾಡ್ತಾರೆ.
ಬರ್ತಾರೆ, ಮಾಡ್ತಾರೆ.
ಫೋನ್ ಮಾಡಿ, ಡಿ ಸಿ ಪಿಗೆ ಕಾಲ್ ಮಾಡಿ.
ಡಿ ಸಿ ಪಿ ಅವ್ರು ಮಾಡಿ ಮಾಡಿದ್ರಾ?
ಇಲ್ಲ, ಮಾಡಿ, ನೀವು ಮಾಡಿ ಅಂತ ನಂಬರ್ ಕೊಡ್ತೀನಿ.
ವಿಡಿಯೋದು ಸ್ಕ್ರೀನ್ ಶಾಟ್ ಹಾಕಿದ್ದೀನಿ ಸರ್. ಇದು
ವಿಡಿಯೋ ಡಿಲೀಟ್ ಮಾಡ್ಸಿದ್ರಾ?
ಇಲ್ಲ ಇಲ್ಲ ಮಾಡಿಸಿ.
HomeGaurd ಕ್ವಶನ್ ಮಾಡಕ್ ಹೋಗಿದ್ದು ಮೂರ್ ಜನ ಪೊಲೀಸ್ ಅಷ್ಟೇ ಹೊಡೆದಿರೋದು, HomeGaurd ಕೈ ಮಾಡಿಲ್ಲ ಅಲ್ವಾ?
ಹಾಂ, ಮಾಡಿ ಬೈದ ಅಷ್ಟೇ.
ಹಾ, ಬೈದ ಅವನು ಕೆಟ್ಟದಾಗಿ ಬೈತಾನೆ ಏಕವಚನದಲ್ಲಿ, ನೀನ್ ಯಾವನು ಕೇಳಕ್ಕೆ ಅನ್ನೋ ತರದಲ್ಲಿ. ಹಾ, ಸಿ ಸಿ ಟಿವಿ ಕ್ಯಾಮ್ರಾ ಎಲ್ಲ ವರ್ಕಿಂಗ್ ಇದೆ ಅಲ್ಲ ಸರ್?
ಎಲ್ಲ ಇದೆ, ವಿತ್ ಆಡಿಯೋ ಇದೆ. ಏನು ಸರ್?
ಸಿ ಸಿ ಟಿವಿ ಕ್ಯಾಮ್ರಾಗಳು ಇದೆ ಮೇಲೆ ಎಲ್ಲ ಕಡೆ ಇದೆ ಅಲ್ಲ ಸಿ ಸಿ ಟಿವಿ ಕ್ಯಾಮ್ರಾ?
ಎಲ್ಲ ಸ್ಟೇಷನ್ ಫುಲ್ ಕವರ್ ಆಗುತ್ತೆ ವಿತ್ ಆಡಿಯೋ.
ಹಾ, ಎಷ್ಟು ವಿಡಿಯೋ ಎಷ್ಟು ಇದೆ ಇದು ಸಿ ಸಿ ಟಿ ವಿ ಸರ್?
ನಾಲ್ಕು ಸ್ಟೇಷನ್.
ನಾಲ್ಕು. ಸಾಮಾನ್ಯವಾಗಿ ಎಲ್ಲಾ ಸ್ಟೇಷನ್ಗಳಲ್ಲೂ ನಾಲ್ಕೇ C C T V camera ಇರೋದು, ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲಾ ಸ್ಟೇಷನ್ಗಳಲ್ಲೂ. ಅದ್ರ ಮೇಲಕ್ಕೆ ಹಾ ಹ್ಮ್ ಇನ್ಸ್ಪೆಕ್ಟರ್ ಚೇಂಬರ್.
ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಏನಿದೆ, ಸೆಲ್ಲು, ಲಾಕಪ್ಪು, ಚೇಂಬರು, ಹೊರಗಡೆ ಇನ್ಸ್ಪೆಕ್ಟರ್ ಚೇಂಬರು, ಮೇನ್ ಏನೇನು ಕವರ್ ಆಗುತ್ತೆ ಎಲ್ಲ ಕವರ್ ಆಗುತ್ತೆ.
ಸೊ ಇರ್ಲಿ, ಇದೊಂದು ರೀತಿ ನಮ್ಗೆ ಯಾವಾಗ್ಲೂ ಕಾಡೋ ಪ್ರಶ್ನೆ, ಯಾಕೆ ಸ ಜನಸಾಮಾನ್ಯರು ಇಲ್ಲೆಲ್ಲ ಸಾಮಾನ್ಯವಾಗಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯೇ ಮೇಲು ಅಥವಾ ಅವರೇ ಆ ಪ್ರಜೆಗಳೇ ಪ್ರಭುಗಳು ಈ ತರದೆಲ್ಲ ಇರುವಾಗ ಯಾರೋ ಒಬ್ರು ಈ ತರ ಏನೋ ಆಗ್ತಾ ಇದೆ, ಅಟ್ಲೀಸ್ಟ್ ನೋಡಿ ಅಂತ ಅವ್ರ ಗಮನಕ್ಕೆ ತರಕ್ ಹೋಗೋದು ಇದೊಂದು ದೊಡ್ಡ ತಪ್ಪು ಅಥವಾ ಇದೊಂದು ದೊಡ್ಡ ಅಪರಾಧ ಅನ್ನೋ ರೀತಿಲಿ ಈ ತರ ಹಲ್ಲೆ ಮಾಡೋದು ನಿಜವಾಗ್ಲೂ ಇದು. ಅದ್ರಲ್ಲೂ ಆ ಏನ್ ಹೇಳ್ತೀವಿ, ಕೆ ಆರ್ ಎಸ್ ಪಾರ್ಟಿ ಅಂದ್ಮೇಲಂತೂ ಇನ್ನೂ ಜಾಸ್ತಿ ಹೊಡೆದಾರಲ್ವಾ.
ನೋಡಿ, ಯಾರಿಗೋ ಫೋನ್ ಹಚ್ಚಿ ನಡಿ ಸ್ಟೇಷನ್ಗೆ ಹೋಗಿ ಕುಂದಿರ್ಸಲ್ಲಿ ಬೆಡ್ ಎದ್ದಲ್ಲಿ ಅಂತೇಳಿ.
ಹಾ, ಸ್ಟೇಷನ್ಗೆ ಹೋಗೋಣ, ಯಾವನ್ ಫೋನ್ ಮಾಡ್ಲಿ ಮಾಡ್ಲಿ, ಬೆಂಡತ್ತಣ.
ಹಾಂ, ಅವನಿಗೆ ಬೆಂಡೆತ್ತು ಬಿಡು, ಅವನಿಗೆ ಚೆನ್ನಾಗಿ ಬೆಂಡೆತ್ತು. ಅಲ್ಲಿ ರೈಟ್ರಿಗೆ ಹೇಳ್ತೀನಿ ನಾನು ಫೋನ್ ಹಚ್ಚಿ ಈ ರೀತಿ ಮಾತಾಡ್ತಾ ಅವನು ಯಾರೋ ಶಿವರಾಜ್ ಅಂತೇಳಿ ಟ್ರಾಫಿಕ್ ಒಬ್ಬ ಪೊಲೀಸ್, ಶಿವ್ ಇಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಶಿವರಾಜ್ ಕೆ ಅಂತ ಹೇಳೋನು.
ಹ್ಮ್ ಹ್ಮ್ ಯಾರು ಎಸ್ ಐಯಾ? ಹಾ ಹಾ ಕಾನ್ಸ್ಟೇಬಲ್. ಹ್ಮ್
ನಡೆ ಯಾರಿಗೋ ಫೋನ್ ಹಚ್ದ ಸರ್, ಅಲ್ಲಿ ರೈಟ್ರಿಗೆ ಹೇಳ್ತೀನಿ ಹೋಗ್ಬಿಡು, ಅವ್ನಿಗೆ ಚೆನ್ನಾಗಿ ಚೆನ್ನಾಗಿ ಬೆಂಡೆತ್ತು, ಅವ್ನು ಕುಂದಿರ್ಸ್ಬಿಡು, ಏನಾದರೂ ಮಾಡು, ನೀನು ಕುಂದಿರ್ಸ್ಲಿ ಮಾಡು, ಈ ರೀತಿ ಮಾತಾಡ್ತಾ ಇದ್ರು ಅವರು
ಹ್ಮ್ ಹ್ಮ್
ಗಾಡಿಯಲ್ಲಿ.
ಇದು ಪೊಲೀಸರ ಕಾರ್ಯವೈಖರಿ ಇವತ್ತು ಯಾರೋ ಈ ತರ ಒಬ್ಬ ಒಬ್ರು ಇಬ್ರು ಆ ಏನ್ ಹೇಳ್ತೀವಿ ದುರಂಕಾರಿ ಪೊಲೀಸರಿಂದ ಬೇರೆಲ್ಲ ಪಾಪ ಎಷ್ಟೋ ಜನ ಒಳ್ಳೆಯವ್ರು ಇರ್ತಾರೆ, ಒಳ್ಳೆ ಕೆಲ್ಸಗಳನ್ನ ಮಾಡ್ತಾ ಇರ್ತಾರೆ. ಅಂತವ್ರಿಗೂ ಒಂದ್ ರೀತಿ ಇಡೀ ಪೊಲೀಸ್ ವ್ಯವಸ್ಥೆಯನ್ನ ಇವತ್ತು ಜನ ದೂಷಿಸೋ ತರ ಅಥವಾ ಅದನ್ನ ಬೇರೆ ತರ ನೋಡೋ ತರ, ಮತ್ತೆ ರಾಜಕಾರಣಿಗಳಂತೂ ಅವ್ರನ್ನ ಯಾವ ರೀತಿ ನೋಡ್ತಾ ಇದಾರೆ ಇವತ್ತು, ಅವ್ರು ಯಾವ ರೀತಿ ನಡೆಸ್ಕೊತಾ ಇದಾರೆ, ನಮ್ಗೇನೆ ಅದೊಂದ್ ರೀತಿ ಅಸಹ್ಯಕರವಾಗಿ ಕಾಣಿಸ್ತಾ ಇದೆ. ಇಂತಹ ಸಮಯದಲ್ಲಿ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಹಿಂಗ ಆಗ್ತಾ ಇದೆ, ಒಂದ್ ಸ್ವಲ್ಪ ನೋಡಿ ಆಯ್ತು ನೋಡ್ತೀವಿ ಇವ್ರೆ, ಮುಗೀತು, ಎರಡೇ ಮಾತು, ಸರಿ ನೋಡೋಣ ಆಯ್ತು ಬನ್ನಿ ನೀವು ಬನ್ನಿ ಸಹಕರಿಸಿ ಅಂತನೋ, ಇಲ್ಲ ನೋಡೋಣ ಆಯ್ತು ನಾವು ನೋಡ್ತೀವಿ ಅಂತನೋ, ಗಮನ ಹರಿಸ್ತೀವಿ ಅಂತ ಮುಗ್ದೋಯ್ತು. ಅದ್ರಲ್ಲಿ ನೀನ್ ಯಾವ ಕೇಳಕ್ಕೆ ನನ್ನ, ನೀನ್ ಕೇಳೋದೇ ತಪ್ಪು, ಜನ ಪ್ರಶ್ನೆ ಮಾಡೋದೇ ತಪ್ಪು. ಅಂದ್ರೆ ಪೊಲೀಸರು ಇವ್ರು ಪ್ರಶ್ನಾತೀತ್ರ, ಯಾರು ಪ್ರಶ್ನೆ ಮಾಡೋಂಗಿಲ್ವಾ ಇವ್ರಿಗೆ? ಹಾ, ಇದು ನಮ್ಮನ್ನ ಕಾಡೋ ಪ್ರಶ್ನೆ. ಮೊದ್ಲೇ ಅವ್ರು ಪಿ ಎಸ್ ಅವರು ಇನ್ನೂ ಬಂದಿಲ್ಲ ಪಾಪ, ಯಾರೋ ಯಾವ್ದೋ ಕೇಸಲ್ಲಿ ಬಿದ್ದಿದ್ದಾರೆ, ನಮ್ಗೆ ಬೇರೆ ಹೇಳೋದು ಏನೋ ನೋಡ್ತಾ ಇದಾರೆ ಅಂತ ನೋಡೋಣ.
ಅಲ್ಲ, ಆ ಲೆಕ್ಕದಲ್ಲಿ ಹೋದ್ರೆ ಈಗ ಮೊನ್ನೆ ನಡೆದಂತ ಘಟನೆ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರಂತರು ಒಬ್ಬ ಎಸ್ ಪಿಗೆ, ಅದ್ರ ಬಗ್ಗೆನೂ ನಾವೇ ಕ- ಏನೋ ಒಂದಷ್ಟು ವಾಟ್ಸಪ್ ಅಲ್ಲೆಲ್ಲ ಹಾಕಿದೀವಿ.
ಹ್ಮ್ ಮುಖ್ಯಮಂತ್ರಿ ವಿರೋಧ ವಿರೋಧ
ಇದು ಎಷ್ಟರ ಮಟ್ಟಿಗೆ ವಿರೋಧವಾಗಿ ವ್ಯಕ್ತಪಡಿಸಿದ್ವಿ ಪೊಲೀಸ್ನವ್ರ ಮೇಲೆ. ಪಾಪ ಆತ ವಿದ್ಯೆ ಓದ್ಕೊಂಡ್ ಬಂದಿರ್ತಾರೆ ಅಂಥವ್ರನ್ನ.
ಅದನ್ನು ರೆಕಾರ್ಡ್ ಮಾಡಬೇಡಿ. ಅದು ಹಚ್ಚಿದ್ರೆ
ಹಾ, ಓಕೆ ಓಕೆ, ಇಲ್ಲ ಇಲ್ಲ ಬಿಡಿ,
ಸುಪ್ರೀಂ ಕೋರ್ಟ್
ಓಕೆ ಓಕೆ, ಇರ್ಲಿ ಬಿಡಿ.
ಇಲ್ಲ ಇಲ್ಲ ಇಲ್ಲ, ನೀನು ಹೋಗ.
ಏ ನಿಮ್ದು ಇಲ್ಲ ಇಲ್ಲ ಬಿಡಪ್ಪ.
ನಾವೇ.
ನಮಸ್ಕಾರ. ಈಗ ಈಗ ನೀವು ಈಗ ನಿಮ್ ಬಗ್ಗೆ ನಾನು ಹೇಳ್ತಾ ಇದ್ದೆ, ಯಾರೋ ಒಬ್ಬಿಬ್ಬ ತಂತ್ರಿ ಅಥವಾ ಏನೋ ಈ ತರ ಕೆಟ್ಟ ದುರಂಕಾರಿ ಪೊಲೀಸರು ಮಾಡೋ ಕೆಲಸದಿಂದ
ಮಾತಾಡೋಣ ನಾವು.
ಸರ್, ಇಲ್ಲ, ಅದು ನಮ್ಮ ಸೇಫ್ಟಿಗೋಸ್ಕರ ನಾವು ಮಾಡ್ಲೇಬೇಕದು.
ಇಲ್ಲ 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 ಈಗ ಹೇಳೋದು ಅಂದಾಯ್ತು, ನಾವು ನಿಮ್ಮನ್ನ ಹೊಗಳ್ತಾ ಇದೀವಿ ಸರ್, ನಿಮ್ಮನ್ನ ಇದು ಮಾಡ್ತಾ ಇಲ್ಲ, we are appreciating you. ಯಾಕೆ ಅಂದ್ರೆ ಈಗ ಇವರು ನಮ್ಮ ಮಾಂತೇಶ್ ಬಂದು ಹೇಳಿದ್ರು ಈ ತರ ಪಿ ಎಸ್ I ಇದ್ರು ಅವರು ನನ್ಗೇನು ಇದು ಮಾಡ್ಲಿಲ್ಲ, ಮತ್ತೆ ನಾ ಅವ್ರಿಗೆ ಬೈದ್ಬಿಟ್ಟು ನನ್ನ ಹೋಗಿ ಅಂತ ಬಿಟ್ಟು ಕಳ್ಸಿದ್ರು ಅಂತ ಹೇಳಿ. ಈಗ ನೀವು ನಮ್ಗೆ ಉತ್ತರ ಕೊಡ್ಬೇಕು, ಇಂಥ ನಾಲಾಯಕು ಅಯೋಗ್ಯ ಪೊಲೀಸರನ್ನ ಅಂದ್ರೆ ಅವರಿಂದ ನಿಮ್ಗೆ ಇನ್ನೊಂದು ಕೆಟ್ಟ ಹೆಸರು, ಇಡೀ ಪೊಲೀಸ್ ವ್ಯವಸ್ಥೆ ಕೆಟ್ಟ ಹೆಸರು ಬರ್ತಾ ಇದೆ. ಸೊ ಇಂಥವ್ರ ಮೇಲೆ ಏನ್ ಕ್ರಮ ತಗೋತೀರಾ ಈಗ? ಇದು ಈಗ ನೋಡಿ ಈ ತರ ಬರೀ ಒಂದು ಪ್ರಶ್ನೆ, ಏನ್ ಸಾಮಾನ್ಯವಾಗಿ ವಿಡಿಯೋ ನೀವು ನೋಡಿದ್ರು ನೋಡಿದ್ರು ಗೊತ್ತಿಲ್ಲ, ವಿಡಿಯೋವನ್ನ ನಿಮ್ಗೆ ಬೇಕಿದ್ರೆ
ಅಲ್ಲಲ್ಲ, ನಾನು ನಂಗೆ ತೋರಿಸಿ ತೋರಿಸಿಲ್ಲ.
ತೋರಿಸಿ ತೋರಿಸಿದ್ದೆ.
ಈಗ ಅಲ್ಲ, ಇವರು ಕೇಳಿರೋದು ಸಾಮಾನ್ಯ ವಿಡಿಯೋ ಮಾಡ್ಕೊಂಡೇ ಹೋಗಿದ್ದಾರೆ. ಸರ್ ಇದು ಹಿಂಗಾಗಿದೆ, ಈ ತರ ಎಲ್ಲ ಇಷ್ಟೊಂದು ಜಾಮ್ ಇದೆ. ಒಬ್ಬ ಕಾಮ ಯಾರಿಗೆ ಹೋಮ್ ಗಾರ್ಡ್ಗೆ, ಸಾಮಾನ್ಯ ಹೋಮ್ ಗಾರ್ಡ್ ಕೇಳಿರೋದು, ಏನು ಇದು ಮಾಡ್ತಾ ಇದ್ದೀರಾ, ಬನ್ನಿ ಆರಾಮಾಗಿ ಕೂತಿದ್ದೀರಲ್ಲ, ಬನ್ನಿ ಇದನ್ನ ಇದು ಕ್ಲಿಯರ್ ಮಾಡೋಣ ಅಂತ. ನೀನ್ ಯಾವಲ್ಲ ಕೇಳಕ್ಕೆ, ನೀನ್ ಯಾಕೆ ಅಂದ್ರೆ ಒಬ್ಬ ಸಾಮಾನ್ಯ ಹೋಮ್ ಗಾರ್ಡ್ಗಳು ಇವತ್ತು ಪ್ರಶ್ನೆ ಮಾಡೋ ಅಂದ್ರೆ ಅವನು ಪ್ರಶ್ನಾತೀತ ಆಗ್ಬಿಟ್ಟಿದ್ದಾನೆ ಇವತ್ತು. ಇಂತಹ ಸಮಯದಲ್ಲಿ ಈ ಇನ್ನು ಪೊಲೀಸ್ ಮಿಗ್ದವ್ರು ಇದ್ರಲ್ವಾ, ಒಂದು ಎ ಎಸ್ ಐ ಒಬ್ರು ಇದ್ರಂತೆ, ಟ್ರಾಫಿಕ್ ಎ ಎಸ್ ಐ. ಅಷ್ಟು ಒಂದು ಇದ್ರಲ್ಲಿ ಹುದ್ದೆಯಲ್ಲಿ ಇರ್ಬೇಕಾದ್ರೆ ಒಬ್ಬ ಎ ಎಸ್ ಐ ಆಗಿ ಆಯ್ತಪ್ಪ ನಾನು ನೋಡ್ಕೋತೀನಿ, ನನ್ನ ಜವಾಬ್ದಾರಿ, ಸರಿ ನೀನ್ ಹೋಗು ಕ್ಷಮಿಸಪ್ಪ ಅಂತಂದ್ರೆ ತುಂಬಾ ದೊಡ್ಡ ಮಟ್ಟಿಗೆ ತುಂಬಾ ದೊಡ್ಡ ಇದು ಅಂದ್ರೆ ಒಂದು ಇದನ್ನ ಗೌರವನ್ನ ಪೊಲೀಸ್ ಇಲಾಖೆ ಉಳಿಸ್ಕೊಳ್ಳೋದು.
ಒಂದ್ ಎರಡು ಮಾತಲ್ಲಿ ಮುಗ್ದೋಯ್ತು.
ಅದ್ರಲ್ಲೂ ಇವನೊಬ್ಬ ನಾನು ಕೆ ಆರ್ ಎಸ್ ಪಕ್ಷದ ಇದು ಅಂತಂದಾಗ ನೀನ್ ಯಾವನಾದ್ರು ನನ್ಗೇನ್ಲೇ, ನೀನ್ ಏನಾದ್ರು ಏನಾದ್ರು ಯಾವ ಕರ್ಸೋ ಯಾವ ಕರ್ಸಿಯ ಕರ್ಸೋ ಅಂತ
ಏ ಹೇಳಿಲ್ಲ ಅಂತ ಹೇಳ್ದಿಲ್ಲ ನೀನು.
ಇದೆ ಸರ್, ವಿಡಿಯೋದಲ್ಲಿ ಇದೆ.
ವಿಡಿಯೋದಲ್ಲಿ ಇದೆ
ಇದೆ ಸರ್, ವಿಡಿಯೋದಲ್ಲಿ ಇದೆ.
ವಿಡಿಯೋ ಇದೆ.
ನನಗೆ ಹೇಳೋದಿಲ್ಲ, ಹೇಳಿಲ್ಲ ಅಂತ.
ಇಲ್ಲ, ನಿಮ್ಮ ಇಲ್ಲ ಸರ್, ಇದು ಹೇಳಿಲ್ಲ ಸರ್, ನಿಮ್ಗೆ ವಿಡಿಯೋದಲ್ಲಿ ಇದೆ ಸರ್.
ವಿಡಿಯೋದಲ್ಲಿ ಇದೆ ಸರ್, ವಿಡಿಯೋದಲ್ಲಿ ಎಲ್ಲ ರೆಕಾರ್ಡ್ ಆಗಿದೆ.
ಹಾ, ಈಗ ಹೇಳಿದ್ಮೇಲೆ ಆ ಚೌಕಿ ಒಳಗಡೆ ಕರ್ಕೊಂಡೋಗಿ ಈ ರೀತಿ ಹೊಡೆದಿದ್ದಾರೆ. ಇದು ಎಷ್ಟು ಸರಿ? ಈಗ ನೀವು ನಮ್ಗೆ ಇದ್ ಮಾಡ್ಬೇಕು.
ರವಿರಾಜ್ ಸರ್,
ಈಗ ಅವ್ರಿಗೆ ಯಾವ ಹೊಂಡೆ ಅಂದ್ರೆ ಏನ್ ಅವ್ರ ಮೇಲೆ ಕ್ರಮ ತಗೋತೀವಿ? ಈಗ ನಾವೀಗ M L C M L C ಮಾಡಿದ್ವಿ, ಎನ್ಕ್ವೈರಿ
ಅಲ್ಲ, ಅದು ಎನ್ಕ್ವೈರಿ ಮಾಡೋಣ.
ರವಿರಾಜ್ ಸರ್
ಮಾಡೋದು ಏನು ಇಲ್ಲ ಸರ್, ಪೂರ್ತಿ ಕ್ಲಿಯರ್ ಆಗಿ ಬಂದು ಅದೊಂದು ಆಯ್ತು ಆಯ್ತು ನೀವು ಮಾಡಿ.
ಎಲ್ಲ ಎನ್ಕ್ವೈರಿ ಮಾಡೋಣ, ಅದು ಏನಿದೆ ಅಂತೇಳಿ ಎನ್ಕ್ವೈರಿ ಮಾಡೋಣ. ಅದು ಏನಾಗಿದೆ ಅಂತ ಹೇಳಿ ನೋಡೋಣ,
ಈಗ
ಸರ್, ಕಾನೂನಲ್ಲಿ ಹೊಡೆಯೋಕೆ ಅವಕಾಶ ಇದೆ ಈ ಥರ
ಅರ್ಥ ಆಯ್ತಾ?
ಇದೆಯಾ
ವಿಚಾರಕ್ಕೆ?
ಅಲ್ಲ, ಅಲ್ಲಿ ಏನಾಗಿದೆ ಸದ್ಯದ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂತ
ಸರ್, ಅದೇನೇ ಆಗಿರ್ಲಿ ಸರ್, ಒಬ್ಬ
ಹೊಡೆಯುವಂತ
ಸರ್ ಪಬ್ಲಿಕ್ ಅಲ್ಲಿ ಸರ್ ಪಬ್ಲಿಕ್ ಅಲ್ಲಿ ಹೊಡೆಯೋದು ರೈಟ್ ಇಲ್ಲ.
ಸಾರ್ವಜನಿಕ ಸರ್, ಒಬ್ಬ ಸಾರ್ವಜನಿಕ ಈ ದೇಶದ ಪ್ರಜೆ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ನಾನು ಹೇಳೋದು ಕೇಳಿ.
ಸಿ ಸಿ ಟಿವಿ ಕ್ಯಾಮ್ರಾಗಳು
ಕಾಕಿ ಹಾಕೊಂಡಿದ್ದಾರೆ ಸರ್, ಏನ್ ಬೇಕಾದ್ರೂ ಮಾಡ್ಬೋದಾ?
ಎಲ್ರಿಗೂ ಒಂದೇ, ಎಲ್ರಿಗೂ ಒಂದೇ ಕಾನೂನು ಇರೋದು, ಎಲ್ರಿಗೂ ಒಂದೇ. ಅರ್ಥ ಮಾಡ್ಕೊ, ಅರ್ಥ ಆಯ್ತಪ್ಪ? ಕಾಕಿ ಹಾಕೋರಿಗೂ ಒಂದೇ, ಪಬ್ಲಿಕ್ಗೂ ಒಂದೇ, ನಿನಗೂ ಒಂದೇ, ಎಲ್ರಿಗೂ ಒಂದೇ.
ಎಲ್ಲರಿಗೂ.
ಅರ್ಥ ಆಯ್ತಾ? ಕಾನೂನು ಎಲ್ರಿಗೂ ಒಂದೇ. ಏನಾಗಿದೆ ಅದು ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳ್ತಿದ್ದೀವಿ, ಕೇಳಿ. ಅರ್ಥ ಆಯ್ತಾ? ಮಾಂತಾಯಾಗ ಅನ್ಯಾಯ ಆಗಿದ್ರೆ ನೋಡೋಣ, ಎನ್ಕ್ವೈರಿ ಮಾಡೋಣ, ಏನಾಗಿದೆ, ನಮ್ಮವ್ರದಿಂದ ತಪ್ಪಾಗಿದೆ ನೋಡೋಣ, ಹೇಳ್ತಿದ್ದೀನಿ.
ಅದೇ ಈಗಾಗಲೇ ಅದು ನಿಮ್ ಗಮನಕ್ಕೆ ಒಂದಿವ್ಸ ಬಂದಿದೆ ಅಲ್ವಾ ಸರ್?
ಬಂದಿದೆ, ನಾನು ಮಾತಾಡಿದ್ದೀನಿ ಮಾಂತಾಯಿಗೆ,
ಬಂದಿದೆ ಅಲ್ವಾ? ನೀವು ಮಾತಾಡಿದ್ರಿ, ನೀವು ಅದನ್ನೇ
ಮಾತಾಡಿದಾರೆ ಸರ್, ನಮ್ ನಮ್ಮ ಪರವಾಗಿ
ಅರ್ಥ ಆಯ್ತಾ?
ನೀವು ಹೇಳಿ, ನೀವು ಅದನ್ನ ಹೇಳಿ ಕಳ್ಸಿದಿರಿ.
ಮಾತಾಡಿದಾರೆ ಸರ್. ಹಂಗಾರೆ
ನಾ ಹೇಳಿ ಕಳಿಸಿದ್ದೀನಿ. ಆಮ್ಯಾಗ ಇವನಿಗೆ ಇವನೇನ್ ಬಹಳ ದೂರದವನಲ್ಲ ಮಾಂತಯ್ಯ, ಅವ್ನು
ಹಾ,
ಅದೇ ನಾ ಹೇಳಿದ್ದೀನಿ ಸರ್, ಅವ್ರಿಗೆ ಹೇಳಿದೆ, ನಮ್ಮವರೇ ಅಂತ ಹೇಳಿ ಸರ್.
ನನಗೆ ಪರ್ಸನಲ್ ಆಗಿ ಬಹಳ ಗೊತ್ತು,
ಅಲ್ಲ
ಅರ್ಥ ಆಯ್ತಾ?
ರೆಸ್ಪಾನ್ಸ್ ಮಾಡಿದ್ರು ಸರ್, ಅದಕ್ಕೆ ನನಗೆ ಖುಷಿ ಆಯ್ತು ಸರ್.
ಸರ್, ಸರ್ ನೀವೇ ಇದು ಇದೆ ಅಂತ
ನಿಮ್ಮ
ಈಗ ನೋಡಿ ಸರ್, ಅದು
ನಮ್ಮ
ಹೆಸರು ಏನಂತ ಹೇಳಿ ನನಗೆ ಗೊತ್ತಾಗಿಲ್ಲ, ಆದ್ರೂ ನಾನು ಅವ್ನಿಗೆ ಮಾಂತಯ್ಯಗೆ ನಮ್ಮೂರ ಅಂತ ತಕ್ಷಣ ಬಹಳ ಪ್ರೀತಿಯಿಂದನೂ ಮಾತಾಡ್ಸಿದ್ದೀನಿ.
ಸರ್ ರೆಸ್ಪಾನ್ಸ್ ಮಾಡಿದ್ರು ಬಿಡಿ ಸರ್, ಅವರಿಗೆ ಬೈಕ್ ಕಳಿದ್ರು.
ಈಗ ನೀವೇನೆಲ್ಲ ಮಾಡಿದ್ರಿ ಅದನ್ನ ಮಾಂತೇಶ್ ಹೇಳಿದ್ರು, ನಾವ್ ಹೇಳ್ತಾ ಇರೋದು ನೀವು ಸರಿ, ನೀವು ಖರ್ಚಿಗೋಸ್ಕರ ಮಾಡಿದ್ರು ಅಥವಾ ಕಾನೂನಾತ್ಮಕವಾಗಿ ಪಾಪ ಇವರು ಏನೋ ಕೇಳಿರೋದು ಸರಿ ಇದೆ ಅಂತ ಮಾಡಿದ್ರು, ಅದು ಹೋಗ್ ಒಂದ್ ಕಡೆ ಅದಿರ್ಲಿ. ಆದ್ರೆ ಪ್ರಶ್ನೆ ಮಾಡಿದ್ರೆ ಇದು ಪ್ರಶ್ನೆನೇ ಮಾಡಬಾರ್ದು ಅಂದ್ರೆ ಈಗ ಮೊನ್ನೆ ಅದನ್ನೇ ಹೇಳ್ತಾ ಇರೋದು, ಮೊನ್ನೆ ಏನಾಯ್ತು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು
ಅಲ್ಲಲ್ಲ, ಹೇಳ್ತೀನಿ ಕೇಳಿ ಇವರೇ ಒಂದ್ ಒಂದ್ ಸೆಕೆಂಡ್ ಕೇಳಿ. ಅಲ್ಲಿ ಏನಾಯ್ತು ಪರಿಸ್ಥಿತಿ ಅಂತ ಕೇಳಿದೆ. ನಾನು ಯಾರಿಗೆ ಕೇಳಿದೆ, ಅವ್ರಿಗೆ ಕೇಳಿದೆ ಇಬ್ರನ್ನು. ಅವ್ರು ಹೇಳಿದ್ರು, ಸರ್ ಒಂದೇ ಬಂದಿದ್ದು ವಿಡಿಯೋ ಮಾಡ್ಕೊಂಬಂದು, ಸಂಬಳ ತಗೋತೀಯಾ ದುಡ್ಡು ತಗೋತೀಯಾ, ಯಾಕೆ ಅಲ್ಲಿ ಕೂತಿದ್ದೆ ಡ್ಯೂಟಿ ಮಾಡಲ್ಲ ಅಂತೇಳಿ ನನಗೆ ರ್ಯಾಶ್ ಆಗಿ ಬಂದ್ಬಿಟ್ರು ಸರ್. ನಾನು ಬೆಳಗ್ಗೆಯಿಂದ ನಾನು ಡ್ಯೂಟಿ ಮಾಡ್ತಿದ್ದೀನಿ, ನಾನು ಐದು ನಿಮಿಷ ರೆಸ್ಟ್ ಆಗ್ಬಾರ್ದು ಸರ್. ನಾನು ಗೇಟ್ ಬಿದ್ದಿದ್ದೆ ಅಲ್ಲಿ, ಯಾವುದು ಯಾವ್ದು ಹೇಳಿ?
ನೋಡಿ ಸರ್, ಇದು ಅದನ್ನೇ ಇದು ಟ್ರೈನ್ ಗೇಟ್.
ರೈಲ್ವೆ ಗೇಟ್ ಬಿದ್ದಿದೆ.
ಅದನ್ನ ನಾನು ಮುಂಚೆ ಹೇಳ್ದೆ, ಅಲ್ಲಿ ಯಾವಾಗ್ಲೂ ಸಂಜೆ ಹೊತ್ತು ಆ ಸಮಸ್ಯೆ ಇರುತ್ತೆ.
ಸಮಸ್ಯೆ ಹಾಗೆ.
ಬೆಳಿಗ್ಗೆಯಿಂದ ಅವ್ರು ಮ್ಯಾನೇಜ್ ಮಾಡೋದು ಅಥವಾ ಅದನ್ನ ನಿಭಾಯಿಸೋದು ಸ- ಇದು ಏನು ಇರಲ್ಲ ಅಲ್ಲಿ. ಯಾವಾಗ ಸಂಜೆ ಮಾತ್ರ, ಅಂದ್ರೆ ಆ ಗೇಟ್ ಒಂದ್ ಎರಡು ಟ್ರೈನು ಕಂಟಿನ್ಯೂಸ್ ಆಗಿ ಹೋಗೋ ಬರೋ ಸಮಯದಲ್ಲಿ ಮಾತ್ರ ಅಲ್ಲಿ ಪೂರ್ತಿ ಜಾಮ್ ಆಗುತ್ತೆ. ನಾವು ದಿನಂಪ್ರತಿ ಓಡಾಡುವಂತ ಸ್ಥಳ, ನಾನೇನು ದೂರದಲ್ಲ, ನಾನು ಇಲ್ಲೇ ಇರೋದು. ಸೊ ಆ ಸಂಜೆ ಹೊತ್ತು ಮಾತ್ರ ಆ ತರ ಆಗೋದು. ಆ ಹೊತ್ತಲ್ಲಿ ನೀವು ಕೂತ್ಕೊಂಡ್ಬಿಟ್ಟು ಬೆಳಗ್ಗೆಯಿಂದ ಮಾಡಿದ್ದೀನಿ ಡ್ಯೂಟಿ ಅಂತಂದ್ರೆ ಹ್ಮ್ ಬೆಳಿಗ್ಗೆ- ಅಲ್ಲಲ್ಲ, ಬೆಳಿಗ್ಗೆ ಮಾಡೋದು ಬೇರೆ ಸರ್.
ಅಲ್ಲಲ್ಲ, ಹೇಳಿದ್ದು ಬೆಳಗ್ಗಿಂದ ಮಾಡಿರ್ತಾರೆ. ನಾನು ಹೇಳಿದ್ದು ಅವ್ನು ಹಂಗೆ ಹೇಳ್ದ, ನನಗೆ ಫ್ರಸ್ಟ್ರೇಷನ್ ಆಯ್ತು ಸರ್, ಇವ್ರು ನನಗೆ ಹಂಗೆ ಕ್ವಶನ್ ಕೇಳಿದ್ರು.
ಈಗ ಒಂದು
ಅಲ್ಲ, ಈಗ ಸರ್ ಅದಕ್ಕೆ ಈಗ ಫಸ್ಟ್ ಸ್ಟೇಷನ್ ಅಂತ ತಾವ್ ಹೇಳ್ತಾ ಇದ್ದೀರಾ ಸರ್. ಫಸ್ಟ್ ಸ್ಟೇಷನ್ ಅಂದಿದ ತಕ್ಷಣನೇ ಸಾರ್ವಜನಿಕರು ಕೇಳಬಾರ್ದು, ಹಂಗೆ ಫಸ್ಟ್ ಸ್ಟೇಷನ್ ಆಗ್ಬಿಡುತ್ತೆ ಅಂತನಾ ಅದು? ಸರ್, ಲಾ ಅಂಡ್ ಆರ್ಡರ್ ನೋಡಿ ಸರ್, ಇವತ್ತು ಇವತ್ತು ಲಾ ಅಂಡ್ ಆರ್ಡರ್ ಒಂದಷ್ಟು ಮಣ್ಣಕ್ಕಂತ ಕೆಲಸಗಳು ಆಗ್ತಾ ಇದೆ ಅಂದ್ರೆ ಇದರಿಂದಾನೆ.
ನಾನು ಹೇಳ್ತೀನಿ.
ನಮ್ಗೆ ನಿಜವಾಗ್ಲು, ಯಾಕಂದ್ರೆ ನಿಮ್ಮ ಮೇಲೆ ನಿಮ್ಮ ಮೇಲೆ ತುಂಬಾ ಅಭಿಮಾನ ಇದೆ. ಯಾಕಂದ್ರೆ ಈ ಕರ್ನಾಟಕದಲ್ಲಿ ಪೊಲೀಸ್ ಅನ್ನೋ ಇಲಾಖೆ ಒಂದು ಸ್ಥಾನಮಾನದಲ್ಲಿ ಇದೆ ಅಂದ್ರೆ ಒಂದು ದಕ್ಷ ಅಧಿಕಾರಿಗಳಿಂದ ಅಲ್ವಾ ಸರ್? ಆದ್ರೆ ನೀವ್ ಹೇಳಿದ್ರಿ ಫಸ್ಟ್ ಸ್ಟೇಷನ್ ಆಗಿದೆ ಅಂದಿದ ತಕ್ಷಣ ಆತನಿಗೆ ಹೊಡೆದ್ಬಿಟ್ಟಿದ್ದಾರೆ, ಒಂದು ಫಸ್ಟ್ ಸ್ಟೇಷನ್ ಅಲ್ಲ ಅದು.
ಬಟ್ ಇದು ಏನಾಗಿದೆ? ನಾನು ಹೇಳ್ತೀನಿ ಕೇಳಿ, ಹೊಡೆದಿದ್ದು ಹೇಳಿಲ್ಲ, ಅವ್ನು ನನಗೆ ಹೇಳಿದ್ದು, ಅರ್ಥ ಆಯ್ತಾ?
ಯಾಕಂದ್ರೆ ನಾನು
ಅಲ್ಲಿ ಈಗ ಇನ್ನೊಬ್ರು ಸರ್, ಇನ್ನೊಬ್ರು ಈಗ ಯಾರೋ ಅಲ್ಲಿ ನಾರ್ಮಲ್ ಕಲರ್ ಡ್ರೆಸ್ ಅಲ್ಲಿ, ಸಿವಿಲ್ ಡ್ರೆಸ್ ಅಲ್ಲಿ ಯಾರೋ ಬಂದು ಹೊಡೆದ್ರು ಅಂತ.
ಅದೇ ಹೇಳ್ದ ನನಗೆ.
ಯಾರು ಸರ್ ಅವರು?
ಗೊತ್ತಿಲ್ಲ, ಅದೇ ಕೇಳ್ತೀನಿ ಅಂತ.
ಇಲ್ಲ, ವಿಡಿಯೋ ಇದೆಯಲ್ಲ ಅವ್ರು.
ವಿಡಿಯೋ ಇದೆ,
ಮತ್ತೆ ಹೇಳಿ ನೀವು.
ಅಂತಯ್ಯ, ನಿಂದೇನು ಕಂಪ್ಲೇಂಟ್ ಇದೆ ಕ್ಲೀನ್ ಆಗಿ ಕೊಡು, ಅರ್ಥ ಆಯ್ತಾ? ಅದ್ರ ಮ್ಯಾಗ ಎನ್ಕ್ವೈರಿ ಮಾಡ್ತೀನಿ. ಅದು ನಿಜನೇ ಆಗಿದ್ರೆ ಕಾನೂನು ಪ್ರಕಾರ ಕ್ರಮ.
ನಿಜ ಅಲ್ವಾ ಸರ್?
ನಿಜಾನೇ ಇರ್ಲಿ. ಈಗ ಅವರು ಇದನ್ನ ಏನ್ ಹೇಳ್ತಾರೆ?
ನಮ್ಗೆ ಬೇಕಾದ್ರೆ
ಯಾವಾಗ್ಲೂ ಅದು ಒಂದು ವಿಚಾರಣೆ ಅನ್ನೋದು ಇರುತ್ತೆ. ಈಗ ಅವ್ರು ವಿಚಾರಣೆ ಮಾಡ್ಲಿ, ಆದ್ರೆ ಆ, ಅವ್ರು ಮಾತಾಡಿದ ರೀತಿಗೆ ನಮ್ಗೆ ನ್ಯಾಯ ಕೊಡಿಸ್ತಾರೋ ಕೊಡಿಸ್ತಾರೆ ಅನ್ನೋ ಒಂದು ಭಾವನೆಯಲ್ಲಿ ನಾವು ಇದ್ ಮಾಡೋಣ. ಈಗ ನಾವು ಒಂದು ಕಂಪ್ಲೇಂಟ್ ಕೊಡ್ತೀವಿ ಸರ್, ಎಮ್ ಎಲ್ ಸಿ ಕೂಡ ಆಗಿದೆ, ಮಾಡ್ಸ್ಕೊಂಡ್ ಬಂದಿದ್ದೀವಿ. ಒಂದು ಲಿಖಿತವಾಗಿ ಕಂಪ್ಲೇಂಟ್ ಕೊಡ್ತೀವಿ. ಅದ್ರ ಮೇಲೆ ಏನ್ ಕ್ರಮ ತಗೋತೀರಾ ದಯಮಾಡಿ ಪಾರದರ್ಶಕವಾಗಿ ಒಂದು ಪ್ರಾಮಾಣಿಕವಾಗಿ ತಗೊಳ್ಳಿ. ಯಾಕೆ ಅಂದ್ರೆ ಹೋರಾಟಗಾರರು ಅಥವಾ ಕೆ ಆರ್ ಎಸ್ ಪಾರ್ಟಿಯವರು ಏನೋ ಪ್ರಶ್ನೆ ಮಾಡ್ತಾರೆ ಅಂತ ತಕ್ಷಣ ಅದಕ್ಕೆ ಅದಕ್ಕೆ ಅದನ್ನೇ.
ಹೋರಾಟಗಾರರಿಗೆ ಯಾವತ್ತೂ ಬೆಲೆ ಇದ್ದೇ ಇದೆ.
ಆದ್ರೆ ಅದನ್ನ ಹತ್ತಿಕ್ಕೋ ಇಂಥ ಅಯೋಗ್ಯ ಅಲ್ಲ, ಈ- ಇದನ್ನೇ ಅಲ್ವಾ?
ಹತ್ತಿಕ್ಕೋದು ಯಾವ್ದು ಇಲ್ಲ.
ಇದು ಹತ್ತಿಕ್ಕೋದು
ಈಗ ನಿಮ್ಗೆ ಹೊಡೆಯುವಂಥದ್ದು ಏನೂ ಇಲ್ಲ sir.
ಸರ್, I will ನಾನು ಕೂಡ ಎಜುಕೇಟೆಡ್ ಪರ್ಸನ್ ನಾನು.
ಮಾತಾಡಿ, ಒಬ್ಬರು ಮಾತಾಡಿ.
ಈ ತರ ಹೊಡೆಯುವಂಥದ್ದು ಏನೂ ಇಲ್ಲ. ಏನ್ ಹೇಳಿ, ಹಿಂಗ್ ಹಿಂಗಾಗಿದೆ, ಆಯ್ತಪ್ಪ ನಾನು ನೋಡ್ತೀನಿ ಅಂತಂದ್ರೆ ಮುಗ್ದೋಯ್ತು. ಈ ವ್ಯಕ್ತಿ ಏನಾದ್ರು ಮಾತಾಡಕ್ಕಾಗುತ್ತಾ? ಸರಿ ಆಯ್ತು ನೋಡೋಣಪ್ಪ ಅಂತಂದ್ರೆ ಈ ವ್ಯಕ್ತಿ ಮತ್ತೆ ಏನಾದ್ರು ಮಾತಾಡಕ್ಕಾಗುತ್ತಾ? ಹೇಳಿ, ನೀವ್ ಹೇಳಿ, ಆಗುತ್ತಾ? ಇಲ್ಲ. ಅಂದ್ರೆ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ಯಾವನ್ ಕರೆಸ್ತೀಯ ನೀನು, ಯಾವನ್ ಹೇಳ್ತೀಯಾ, ಏನ್ ಮಾಡ್ಕೊಂಡ್ಬಿಡ್ತೀಯಾ ಅಂತ ಅಂದ್ಬಿಟ್ಟು ಈ ರೀತಿ ಹೊಡೆಯೋದಿದೆಯಲ್ಲ, ಇದು ದುರಾಂಕಾರದ ಪರಮಾವಧಿ. ಇದು ನಿಮ್ ಇಲಾಖೆಗೆ ಏನ್ ಹೇಳಿ, ನಿಮ್ ಈ ಒಟ್ಟಾರೆ ಇಲಾಖೆ ಮೇಲೆ ಈಗ ಆಲ್ರೆಡಿ ಜನರಿಗೆ ಯಾವ ರೀತಿ ಇದಾ- ಇದಾಗ್ತದೆ ಅಂದ್ರೆ ಒಂದು ಆ, ಇದ ಒಂದು
ರಘುನಂದನ್ ಸರ್, ಮೊದ್ಲು ಪೊಲೀಸ್ ಅಂದ್ರೆ ಎದ್ಕೊಂಡು ನೋಡ್ತಾ ಇದ್ರು. ಈಗ ಪೊಲೀಸ್ ಅಂದ್ರೆ ತೂಚಿ ಅಂತ ಉಯ್ಯಲ್ಲ ಲೆವೆಲ್ ಬಂದ್ಬಿಟ್ಟಿದೆ ನೋಡ್ತಾ ಇದ್ರು.
ಅದು
ಇಲ್ಲ ಬೇಡ, ಕೆಲವೊಂದಷ್ಟು ಕೆಲವೊಂದು ಅಧಿಕಾರಿಗಳಿಗೆ ಅದು ಸಂಬಂಧಪಡುತ್ತೆ.
ನಾವು ನಾವು ನಿಮ್ಮ ಈಗ
ಒಬ್ಬೊಬ್ರು ಮಾತಾಡಿ. ಒಬ್ರೇ ತಾನೇ ಇರೋದಲ್ಲಿ, ಒಬ್ರು ಮಾತಾಡಿ.
ಈಗಲೂ ದಕ್ಷವಾಗಿದ್ದೀವಿ, ಮುಂದೆ ಎಲ್ಲರೂ.
ಅಲ್ಲ, ಅಲ್ಲ, ಅಲ್ಲ.
ಸರ್ ಇಲ್ಲ, ನನ್ನ ನೋಡಿ, ಇಲ್ಲ ಸರ್, ಇಲ್ಲ, ನಾವು ಕೆಲವೊಂದು
ಹೌದು. ಹೇಳ್ತಾ ಇರೋದು ನೀವಿದ್ದೀರಾ?
ನೀವಿದ್ದೀರಾ? ಅವ್ರಿದ್ದಾರೆ. ಈಗ ಅವ್ರಿದ್ದಾರೆ.
ಇಂಥವ್ರಿಂದ ಈ ಯಾರು ಈಗ ಅಯೋಗ್ಯರು ಈ ತರದ್ ಮಾಡಿದಾರಲ್ಲ, ಇಂಥವ್ರಿಂದ ಒಟ್ಟಾರೆ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬರ್ತಾ ಇದೆ.
ಅಲ್ಲ, ಇದೊಂದೇ ಅಲ್ಲ ಸರ್, ಲಂಚ ತಾಣತೆಯಿಂದನು ನಾವೇ ಆಲ್ಮೋಸ್ಟ್ ಹಿಡಿದು ಬೈದಿದೀವಿ.
ನಾವು-
ಅದಕ್ಕೇನ್ ಹೇಳ್ತೀರಾ ಉತ್ತರ?
ಅಲ್ಲ ಅಲ್ಲ, ಇದೆ.
ಹಾ, ಇದೆಯಲ್ವಾ?
ಲಂಚ ಅಯೋಗ್ಯರಿಂದ ಈ ತರದ್ದಾಗಿದೆ
ಅದನ್ನೇ ಅವ್ರು ಹೇಳ್ತಾ ಇರೋದು.
ಅಲ್ಲ, ಇಡೀ ಪೊಲೀಸಿಂಗ್ ಅಂದ್ರೆ ಅವರು.
ಅನ್ನೋದು.
ಪೊಲೀಸ್ ಇಲಾಖೆನಲ್ಲೇ ಸರ್.
ಅರ್ಥ ಆಯ್ತಾ?
ಅದನ್ನೇ ಸರ್, ಒಬ್ರು
ಕೆಟ್ಟ ಹೆಸರು ತಗೊಳ್ಳೋರು ಇದ್ದಾರೆ, ಒಳ್ಳೆಯವರು ಇದ್ದಾರೆ.
ಪೊಲೀಸಿಂಗ್ ಅಂದ್ರು ಪೊಲೀಸಿಂಗ್.
ಇಲ್ಲ, ಕೆಟ್ಟ ಹೆಸರು ತಗೊಳ್ಳೋರು ಇದ್ದಾರೆ, ಒಳ್ಳೆಯವರು ಇದ್ದಾರೆ.
ಕೆಲವು ಕೆಲವೊಬ್ಬರಿಗೆ ನಾವು ಅದು ಪದ ಬಳಕೆ ಮಾಡ್ತೀವಿ ಸರ್, ಯಾಕಂದ್ರೆ ನಾನು ಕೂಡ
ಮಧುಕರ್ ಶೆಟ್ಟಿ ಅವ್ರ ಫೋಟೋಗಳನ್ನ ಡಿಪಿ ಇವತ್ತು ಹಾಕೊಂಡಿರೋ ಎಷ್ಟೋ ಜನ ಇದ್ದಾರೆ ನಮ್ಮ ಪಾರ್ಟಿ ಹೇಳಿ. ಅಲ್ಲಲ್ಲ, ನಮ್ಮ ಪಾರ್ಟಿ ಇದ್ದಾರೆ ಇವತ್ತು.
ಅಂತ ದಕ್ಷ ಅಧಿಕಾರಿಗಳನ್ನ ನಾವು ಆದರ್ಶಗಳಾಗಿ ತಗೊಂಡಿದ್ದೀವಿ.
ಡಿಪಿ ತೋರಿಸಿ, ನಾನು ಇಲ್ಲೇ ತೋರಿಸಿ ಬೇಕಾದ್ರೆ ವಾಟ್ಸಪ್ ಅಲ್ಲಿ ಡಿಪಿ.
ಆ ಮನುಷ್ಯಂದು ಏನೇ ಇಲ್ಲ. ಮಧುಕರ್ ಶೆಟ್ಟಿ ಅವರು ಸೌಕರ್ ಸರ್ಕಲ್ ಒಂದು ಆಟೋ ಹಿಂದೆ ಗುದ್ದೋದ್ರು ಡ್ರೈವರು. ಆ ಟೈಮ್ನಲ್ಲಿ ಬನಶಂಕರಿಲಿ ಇದ್ರು ಅವರು. ಗುದ್ದಿದಾಗ ಪಾಪ ಆಟೋ ಡ್ರೈವರು ಅಲ್ಲಿರೋ ಜನನ ಅವರೇ ಜೊತೆ ನಿಂಗೆ ಕೈಯಲ್ಲಿ ಹಿಡ್ಕೊಂಡು ಕರ್ಕೊಂಡೋಗಿ ಬೆಂಗಳೂರು ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ರು. ಗೊತ್ತಾದು ಪೇಪರಲ್ಲೆಲ್ಲ ಬಂದಿದ್ದು, ನಾವು ಡೈರೆಕ್ಟಾಗಿ ನೋಡಿರೋದು ಅದು.
ಈಗ ಅಲ್ಲ ಇರ್ಲಿ, ಈಗ ಅದನ್ನ ಎಷ್ಟು ಜನ ಡಿಪಿ ಹಾಕೊಂಡಿದ್ದಾರೆ ನಮ್ಮವರು.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬಂದ
ಸೊ ನಾವು ಅಂತ ಅಂದ್ರೆ ಒಳ್ಳೆ ಅಧಿಕಾರಿಗಳಿಗೆ ಅಷ್ಟು ರೆಸ್ಪೆಕ್ಟ್ಫುಲ್ ಆಗಿ ಇವತ್ತು ಮೊನ್ನೆ ನಮ್ಮ ಅಧ್ಯಕ್ಷರು, ಸ್ವತಃ ನಮ್ಮ ಅಧ್ಯಕ್ಷರು ಈ ಇವರು ಕಮಿಷನರ್ ದಯಾನಂದ್ ಅವ್ರ ಬಗ್ಗೆ ಇವತ್ತು ಅವ್ರು ಇರೋದ್ರಲ್ಲಿ ಪ್ರಾಮಾಣಿಕರಿದ್ದಾರೆ, ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದಾರೆ, ಓವರ್ ಲೈವ್ ಅಲ್ಲಿ ಹೇಳಿದ್ರು, ಒಂದು ಒಳ್ಳೆ ಪಾರದರ್ಶಕವಾಗಿ ಎರಡ್ ಮೂರ್ ದಿನಕ್ಕೆ ಬಂದು ಇದ್ ಮಾಡ್ತಾ ಇದಾರೆ.
ಸರಿ
ಈ ತರದನ್ನ ಹೇಳುವಾಗ ನೀವು ಅವ್ರ ಅಂಡರ್ಲಿರುವಂತ ಈ ತರದ ಪೊಲೀಸರು ನಡ್ಕೊಳ್ಳೋ ರೀತಿಗೆ ಒಟ್ಟಾರೆ ಪೊಲೀಸ್ ಇಲಾಖೆನ ಜನ ಇವತ್ತು ದೂಷ್ ತರ, ಅವ್ರು ಹೇಳ್ದಂಗೆ ಚೂತು ಅನ್ನೋ ತರ ಆಗಿದೆ ಅಂತ ನಾವ್ ಹೇಳ್ತಾ ಇರೋದು. ಇವತ್ತು ಅದನ್ನೇ ಹೇಳ್ತಾ ಇರೋದು ನಾವು, ಜನಸ್ನೇಹಿ ಜನಸ್ನೇಹಿ ಅಂತಾರೆ. ಮೊನ್ನೆ ಕೂಡ ಇದೇ ತರದ್ದು ಏನೋ ಒಂದು ಆಯ್ತು ಎಲ್ಲಿ ನಾನು ಯಶವಂತ ಮಹಾಲಕ್ಷ್ಮಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಳಗಡೆ ಯಾವ್ದು ಜುಜುಬಿಕೆ ಏನೂ ಇಲ್ಲ. ಅದು ಒಳಗಡೆ ಹೋದ ತಕ್ಷಣ ನೀವ್ಯಾರ್ರಿ ಇಂಟರ್ವ್ಯೂ ಹಾಕಿ, ನೀವ್ಯಾರಿ ಬರಕ್ಕೆ ಅಂದ್ರೆ ಬರ್ಲೇಬಾರ್ದು, ತಿಳ್ಕೊಳ್ಳೇಬಾರ್ದು, ಕೇಳಲೇಬಾರ್ದು, ಹಸ್ತಕ್ಷೇಪ ಬೇರೆ. ಅಟ್ಲೀಸ್ಟ್ ಏನಾಗಿದೆ ಸರ್, ಏನಿದ್ರು ನಮ್ಮವರು ಈ ತರದ್ದು ಏನೋ ಆಗಿಲ್ವಂತ ಇವ್ರೇನ್ ತಪ್ಪಿಲ್ಲ, ಏ ನೀವ್ಯಾರು ಬರಕ್ಕೆ, ನಂದು ಆಫೀಸ್ ಇದು, ನಂದು ಕಚೇರಿ, ಹೋಗಿ ಹೊರಗಡೆ.
ಕುತ್ಕೊಳ್ರಿ ಬ್ರದರ್, ಕುತ್ಕೊಳ್ಳಿ. ಯಾಕೆ ಚೇರಿದೆ ಕುತ್ಕೊಳ್ಳಿ, ಸುಮ್ಮನೆ ಚೇರಿದೆ ಕುತ್ಕೊಳ್ಳಿ.
ನಂದು ಕಚೇರಿ ಅಂದ್ರೆ ಯಾರ್ದು? ಸಾರ್ವಜನಿಕರ ಕಚೇರಿ ಅಲ್ವಾ ಇದು?
ನಿಮ್ದೇ ಎಲ್ಲ ಮತ್ತೆ
ಅಲ್ಲ ಹೌದು, ಈಗ ಆ ಪಾರ್ಟಿ ಆ ವ್ಯಕ್ತಿ ಹೇಳಿದ್ದು.
ಇನ್ನೊಂದು ಕೂತ್ಕೊಳ್ಳಿ. ಸ್ಟಾರ್ಟಿಂಗ್ ಬಂದು ಸರ್ ರೆಸ್ಪಾನ್ಸ್ ಮಾಡಿದ್ರು. ಯಾವ ಕಲಬುರ್ಗಿ ಅಂದ ತಕ್ಷಣ ಅವ್ರು HomeGaurd ಇದ್ರು. ನೋಡಪ್ಪ, ಅವ್ರು ವಿಡಿಯೋ ಮಾಡ್ಕೊಂಡು ಮಾಡಲಿ.
ಕಲಬುರ್ಗಿ ಅಂತಲ್ಲ, ಯಾರು ಬಂದ್ರು ಬರ್ತೀವಿ.
ಹಾಂ, ಅಲ್ಲಲ್ಲ ಅಂದ್ರೆ
ಅಲ್ಲ, ನೀವು ನಮ್ಮ ಏರಿಯಾದವ್ರು ಯಾರಿದ್ರೆ ಗೊತ್ತಿಲ್ಲ ನನಗೆ, ಕೊಡಿಗಳ್ಳಿ ಲಿಮಿಟ್ಸ್ ಅವ್ರು ಇದ್ರೆ ನಮ್ಮ ಬಗ್ಗೆ ಎಲ್ಲ ಗೊತ್ತಿರುತ್ತೆ ಅಂತ ಅನ್ಕೋತೀನಿ.
ಹ್ಞೂ ಸರ್, ಅವರಿಗೆ HomeGaurd ವಿಡಿಯೋ ಮಾಡ್ಕೊಂಡು ನಿಂದು ಎಷ್ಟದಪ್ಪ ಕೆಲಸ ಅಷ್ಟು ನೋಡು.
ಇರ್ಲಿ, ನೀವು ಅಮೃತಲ್ಲಿ ಇದ್ದಿದ್ರಲ್ಲ,
ಹಾಂ, ಈ ರೀತಿ ನಾ ನಮ್ಮ ಪರವಾಗಿ ರೆಸ್ಪಾನ್ಸ್ ಆಗಿ ಮಾತಾಡಿದ್ರು ಸರ್.
ಲಾಸ್ಟ್ ಟೈಮ್ ಬಂದಿದೆಯಲ್ಲ ಗುರು ನಾವು.
ನಾನು ಸುಮಾರು ಸರಿ ಬಂದಿದ್ದೀನಿ.
ಹಾ
ಆಯ್ತು, ಈಗ ಇಷ್ಟಾಗಿದೆ. ದಯವಿಟ್ಟು ಈಗ ಒಂದು ಕಂಪ್ಲೇಂಟ್ ಅಂತೂ ಬರ್ಕೊಡ್ತೀವಿ, ನೀವೇನು ಆಕ್ಷನ್ ಅಂತ ತಗೊಳ್ಳಿ. ಮತ್ತೆ ಅಲ್ಲಿ ರಘುನಂದನ್ ಅಂತ ಸರ್, ನಾನು state organising secretary K R S party.
ಮಾಡ್ತೀನಿ, ನಿಮ್ಮ ಹೆಸರು ಗೊತ್ತಾಗಿಲ್ಲ ನನಗೆ. ರಘುನಂದನ್ ಮಾಡಿ
So ಅಲ್ಲಿ ಇದು ನೀವು ಅದು ಅಲ್ಲೇನಿದೆ C C T V camera ನೋಡಿ ಅದನ್ನ ತರಿಸ್ಕೊಳ್ಳಿ.
ನೋಡ್ತೀನಿ, ಅದು ಎಲ್ಲ ವಿಚಾರಣೆ.
ಅಲ್ಲ ಅದನ್ನೇ ಈಗ ಇವ್ರ ಹತ್ರ ನಾವು ಒಂದು ಸಿ ಡಿ ಮಾಡಿ ಇದನ್ನು ಕೊಡ್ತೀವಿ. ಏನಾಗಿದೆ ಅಂದ್ರೆ ಪಾರದರ್ಶಕವಾಗಿ ಮಾಡಿದ್ರೆ ನಿಮ್ಮ ಬೆಲೆ ಮತ್ತು ನಿಮ್ಮೆಲ್ಲರ ಗೌರವ ಇನ್ನೂ ನಮ್ಗೆ ದುಪ್ಪಟ್ಟಾಗುತ್ತೆ, ಜಾಸ್ತಿ ಆಗುತ್ತೆ. ಈಗ ಅದೇ ನಾನು ಹೇಳಿದ್ದು, ಈಗ ಯಾಕೆ ಹ್ಮ್
ನೀವೇನ ಏನೆಲ್ಲ ಹೇಳಿದಿರಿ, ನಾನು ಹೈಯರ್ ಆಫೀಸರ್ ಗಮನಕ್ಕೆ ತರ್ತೀನಿ.
ಹ್ಮ್
ನೀವು ಏನು ಕಂಪ್ಲೇಂಟ್ ಕೊಡ್ತೀರಾ ಹೈಯರ್ ಆಫೀಸರ್ ಗಮನಕ್ಕೆ ತರ್ತೀನಿ.
ಏನಾಗಿದೆ ಅಂತ ಎನ್ಕ್ವೈರಿ ಮಾಡಿ. ಏನ್ ನ್ಯಾಯ ಸಿಗ್ಬೇಕು ನೋಡಿ.
ಆಯ್ತು ಮಾಡಿ. ನಾವೆಲ್ಲ ಈಗ ಇದನ್ನ ಡಿ ಸಿ ಬಿ ಗಮನಕ್ಕೂ ನಾವು ತರ್ತೀವಿ. ಈಗ ಆಲ್ರೆಡಿ ಬೇರೆ ನಿಮ್ದು ಬೇರೆ ಬೇರೆದು ಇದೇ ವಿದ್ಯಾರಣ್ಯ ಸ್ಟೇಷನ್, ಈ ಅಮೃತಹಳ್ಳಿ ಸ್ಟೇಷನ್, ಇಲ್ಲೆಲ್ಲ ನಾವು ದೊಡ್ಡ ಮಟ್ಟದಲ್ಲಿ ಒಂದ್ ರೀತಿ ಹೋರಾಟಗಳು ಬೇರೆ ಬೇರೆ ಮಾಡಿದೀವಿ ಯಾವ್ದೋ ಒಂದು ವಿಷಯಗಳಿಗೆ. ಯಾಕೆ ಇದೇ ತರ ಅಲ್ಲೇ ಬರೀ ಕೇಳಿದ್ ಇದೇ ಹೆಬ್ಬಾಳ ಪೊಲೀಸ್ ಸ್ಟೇಷನ್ ಕಾನ್ಸ್ಟೇಬಲ್ ಒಂದ್ ರೀತಿ ಒಂದ್ಸಲಕ್ಕೆ ದುಡ್ಡು ಕೊಡ್ಲಿಲ್ಲ ಅಂತ ಅಂದ್ಬಿಟ್ಟು ಹೊಡೆದ್ಬಿಟ್ಟು ತಲೆ ಓಪನ್ ಮಾಡಾಕ್ಬಿಟ್ಟಿದ್ದ ಒಬ್ಬನ, ಇದೇ ಇದೇನೆ ನಿಮ್ಮ ಹೆಬ್ಬಾಳ ಸ್ಟೇಷನ್ ಅಲ್ಲಿ. ಅದಾದ್ಮೇಲೆ ಯಾರನ್ನೋ ಒಬ್ಬನ ಇನ್ನು ಇನ್ನು ಏನ್ ಹೇಳ್ತೀವಿ ಹದಿನೆಂಟು ತುಂಬದೇ ಇರೋನ್ನ ಕೂರ್ಸ್ಕೊಂಡ್ ಬಂದ್ಬಿಟ್ಟು ಯಾವ್ದೋ ಕೇಸಲ್ಲಿ ಯಾವ್ದೋ ಹುಡುಗಿ ಓಡೋಗಿದ್ದಕ್ಕೆ ಇವರು ಅನೇ ಅನಾವಶ್ಯಕವಾಗಿ ತಂದು ಕೂರ್ಸ್ಕೊಂಡು ಇದು ಮಾಡ್ತಾ ಇದ್ದಾರೆ. ಒಬ್ಬ ಡಿ ಸಿ ಪಿ ಅವ್ರಿಗೆಲ್ಲ ಫೋನ್ ಮಾಡೋದನ್ನೆಲ್ಲ ಒಂದಿಷ್ಟು ಇದು ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ, ಅದೆಲ್ಲ ಆಗಿದೆ. ಈ ಈ ಕೇಸಲ್ಲಿ ಒಂದು ಆಗುತ್ತೆ ಇದು. ಯಾಕೆಂದ್ರೆ ನಾವು ಬಂದಿರೋದು ಇದು ಮತ್ತೆ ರಿಪೀಟ್ ಆಗಬಾರ್ದು ಮತ್ತು ಹೋರಾಟಗಾರರನ್ನ ಧ್ವನಿ ಹತ್ತಿಕ್ಕೋದಿಲ್ಲ ಅದು ನಿಜವಾಗ್ಲೂ ಇದು ಮುಂದಕ್ಕೆ ನಾ ನೀವು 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 ಮತ್ತೆ ನಿಮ್ಮ ಇದು ಮುಂದಿನ ಮನೆತನ ಪೂರ್ತಿ ಪೊಲೀಸ್ ಆಗಿರ್ತಿರೋಲ್ಲ ಗೊತ್ತಿಲ್ಲ, ಆದ್ರೆ ಒಟ್ಟಾರೆ ಮುಂದೆ ನಿಮ್ಮ ಮಕ್ಳಿಗೆ ಭವಿಷ್ಯಕ್ಕೆ ಆದ್ರೂ ಅದೆಲ್ಲ ಇದನ್ನ ಕಾಪಾಡೋದಕ್ಕಿರೋದೇ ಹೋರಾಟಗಾರರು ನಿಜವಾಗ್ಲೂ ಇವತ್ತು ಪ್ರಾಮಾಣಿಕ ಕೆಲಸ ಮಾಡ್ತಾ ಇರುವಂತವ್ರು. ಆ ಕಾರಣಕ್ಕೆ ಇದಕ್ಕೆ ದಯವಿಟ್ಟು ನ್ಯಾಯ ಸಿಗೋ ತರ ದಯಮಾಡಿ ಅದೇನಾಗುತ್ತೋ ಅದನ್ನ ಪಾರದರ್ಶಕವಾಗಿ ವಿಚಾರಣೆ ಮಾಡಿ ನಮ್ಗೆ ನ್ಯಾಯ ಕೊಡಿಸಿ. ಈ ಕಂಪ್ಲೇಂಟು ನಾವು ಇದನ್ನ ಮಾಡಿ ಕೊಡ್ತೀವಿ ಸರ್. Thank you.
ಆಯ್ತು
ಈಗ ಬನ್ನಿ, ಈಗಾಗಲೇ ಒಂದು ಬರ್ಕೊಡಿ, ಈಗ ಕಂಪ್ಲೇಂಟ್ ಒಬ್ರು ಬರೀರಿ.
ನೋಡಮ್ಮ.
ನಾವು
ಇವತ್ತಿನ ಡೇಟು ಇವತ್ತಿನ ಡೇಟು
ಅಲ್ಲ ರೀ, ನಾವ್ ಇದೇ ಏರಿಯಾದಲ್ಲಿ
ಸರ್ ಅವರೇ ಬರ್ಕೊಂಡು ಬಿಡಿ, ಅವ್ರಿಗೆ ಹೇಳಿ.
ಅಲ್ಲ ಅಲ್ಲ ಬರ್ಸೋಣ ಬರ್ಸಲಿ ಅವ್ರು ಬರ್ಲಿ. ಸ್ನೇಹಿತರೆ ನಮಸ್ಕಾರ. ಹಾ ಶ್ರೀಕುಮಾರ್ ಅವ್ರನ್ನ ಕರ್ರಿ.
ಶ್ರೀಕುಮಾರ್ ಶ್ರೀಕುಮಾರ್ ಕರೀರಿ.
ಮಂಜು ಬಾಬು ಈಗ
ಖಂಡಿತ.
ಇಲ್ಲ ಸ್ನೇಹಿತರೆ ನಮಸ್ಕಾರ. ಈಗ.